ಸದ್ಭಕ್ತರೆಲ್ಲರಿಗೂ ಕೂಡ,
ಸಣ್ಣ ದೊಡ್ಡವರಿಗೆ, ಸಭಾ ಪಂಡಿತರಿಗೆ, ಕಲಾವಿದರಿಗೆ, ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮಾಮ ಅತ್ತಿಗಳಿಗೆ
ಎಲ್ಲರಿಗೂ ಕನ್ನಾಳದ ಸಿದ್ದರಾಮೇಶ್ವರ ಡೊಳ್ಳಿನ ಸಂಘದ ವತಿಯಿಂದ
ಹಳ್ಳಿದೇವರಿಗೆ ಕೂಡ ಅನಂತ ಅನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಮರ್ಪಣೆ ಮಾಡಿ
ಮೂರನೇ ಸಂದಿನ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ,
ಹೌದು ಹೌದು ಹೌದು.
ಸಮರ್ಥ ರಾಮದಾಸರು ಒಂದು ಮಾತನ್ನ ಹೇಳ್ತಾರ.
ದಾಸಬೋಧಾಗ
ದಾಸಬೋಧೆಯೊಳಗ
ಏನ್ ಹೇಳ್ತಾರಪ್ಪ?
ನಿತ್ಯ ನೇಮೆ ದೇವ ಬೇಟೆ,
ಹೌದ್
ನಿತ್ಯ ನೇಮೆ ಭವ ಸಾಗರ ತುಟೆ,
ಹೌದ್.
ನಿತ್ಯ ನೇಮೆ ಪಾವಿಜೇತ ಉತ್ತಮ ಪದ ಅಂತ ಹೇಳ್ತಾರ ಅವ್ರು.
ಇದೇ ಮಾತ ಯಾಕೆ ಹೇಳಿರಪ್ಪ ಹಿಂಗ?
ಇದೇ ಮಾತ ಯಾಕೆ ಹೇಳಿದ್ರು ಹಿಂಗಂದ್ರೆ ಏನು ಅಂತಂದ್ರ,
ತಾತ್ಪರ್ಯ ಏನಪ್ಪ ಇದ್ರದು?
ನಿತ್ಯ ನೇಮದಿಂದ ದುಡ್ದಿದ್ದೇ ಆದ್ರ
ಹೌದ್.
ದೇವರು ಭೇಟಿ ಆಗ್ತಾನ.
ದಿನಂಪ್ರತಿ ನಿತ್ಯ ನೇಮದಿಂದ ದೊಡ್ಡ ದೇವ್ರ ಭೇಟಿ ಅಕ್ಕ.
ದೇವರು ಭೇಟಿ ಆಗ್ತಾನ.
ಹಾ ಹಾ ಹಾ.
ನಿತ್ಯ ನೇಮದಿಂದ ನಡೆದಿದ್ದೇ ಆದ್ರ ಈ ಭವ ಸಾಗರ ಅನ್ನತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರ ಸಸಾರವಾಗಿ ಬಿಡ್ತದ.
ಹೌದ್. ಹಾ. ಹೌದ್ ಹೌದ್ ಹೌದ್.
ನಿತ್ಯ ನೇಮೇ ಪಾವಿಜೇತ ಉತ್ತಮ ಪದ ಅಂತಂದ್ರ ನಿತ್ಯ ನೇಮದಿಂದ ದುಡಿದಿದ್ದೇ ಆದ್ರ
ಹಾ ಹಾ. ಹೌದ್.
ನಮ್ಮ ಜೀವನದಲ್ಲಿ ಉತ್ತಮರಲ್ಲಿಯೇ ಸರ್ವೋತ್ತಮರಾಗ್ತೀವಿ ಅಂತಕ್ಕಂಥ ಮಾತನ್ನ ದಾಸಬೋಧೆಯೊಳಗ ಹೇಳಿದ.
ಹೌದ್. ಹಾ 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 ಹಾ.
ಅದಕ್ಕಾಗಿ ನಾವು ಯಾವತ್ತಿಗೂ ಕೂಡ ಗುರುವಿನ ಭಕ್ತಿಯನ್ನ ನಿತ್ಯ ನೇಮದಿಂದ ಮಾಡಬೇಕು ಅಂತಕ್ಕಂಥದ್ದು ಈ ಮಾತನ್ನ ಹೇಳ್ತಾ
ಹೇಳಿಕೊಂಡು
ವಿಷಯಗಳು ಎಲ್ಲಿಗೆ ಬಂದಿದಾವಪ್ಪ ಅಂತಂದ್ರ,
ಕಾರ್ಖಾನ ಉತ್ಪತ್ತಿ ಕಡಿಯಾಟ ಮಾಡಿಕೊಂಡು ನೀರ್ ಹಿಡಿದು ನಿಂಗಯ್ಯ ಇಲ್ಲಿಗೆ ಬತ್ತಪ್ಪ ಸಂಗಯ್ಯ
ಸಂಗಯ್ಯ ಅನ್ನುವಂಗ ಎಲ್ಲಿಗೆ ವಿಷಯಗಳು ಬಂದಾವ ಅಂತಂದ್ರ
ಎಲ್ಲಿ ಬಂದತ್ತೆಪ್ಪ ಈಗ? ಹೊತ್ತು ಹೊಂಡ ಸನಕ್ಕ
ಬಹಳಷ್ಟು ಅದ್ಭುತವಾಗಿ ಮಾರ್ಮಿಕವಾಗಿ ಬಹಳಷ್ಟು ಜ್ಞಾನ ಪಂಡಿತರು ಅದ್ಭುತವಾಗಿ ಮಾತಾಡಿದ
ಹೌದು ಹೌದು ಸರ್ಗಳು.
ಸರ್ಗಳು.
ಹಾ ಹಾ.
ಅದಕ್ಕೆ ಹೇಳ್ತಾರ ಮಹಾತ್ಮರು ಏನಂತ ಹೇಳ್ತಾರಪ್ಪ ಅಂತಂದ್ರ,
ಏನಪ್ಪಾ?
ಜಾನ ಕೋಣ ಕೋಣರಿಗೆ ಒಂದು ಹಾದಿ,
ಕ್ವಾನ್ ಕ್ವಾನ್ರಿಗೆ ಒಂದ್ ಹಾದಿ,
ಕೋಣ ಜಾನರಿಗೆ ಎರಡು ಹಾದಿ, ಜಾನ ಜಾನರಿಗೆ ಮೂರು ಹಾದಿ.
ಹೌದ್. ಹಾ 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 ಹಾ.
ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೆ ಇದನ್ನ. ಇದ್ ಮಾತು
ಹೆಂಗಪ್ಪ ಇದ ಮಾತ?
ಕೋಣರು ಇದ್ರಪ್ಪ ಅಂತಂದ್ರ ಒಂದು ದಾರಿಯೊಳಗ ಹಾದು ಹೊಂಟಿದ್ರು ಅಂತಂದ್ರ ಏನಾಗ್ತದ?
ಡಗ ಡಗ ಹಾಯ್ಕೋತ ನಿಂದಿರ್ತಾವು.
ನಾನ್ಯಾಕ ಹೋಳ ಹಾಯ್ಲಿ ಅಂತೇಳಿ ಅವನು ಕೋಣಗಳು ಇವೆರಡು.
ಕ್ವಾಣಗಳು. ಹೌದ್, ಗಂಡಗೋಣಿ ಗಂಡಗೋಣಿವು.
ಇನ್ನ ಜಾನ ಕೋಣರು ಇದ್ರಪ್ಪ ಅಂತಂದ್ರ
ಒಂದ್ ಹಂಗ ಒಂದ್ ಹಂಗಿದ್ರ ಟಿಸ್ಮುಸ್.
ಜಾನ ಇದ್ದವ ಏನ್ ಮಾಡ್ತಾನು? ದಾರಿಯನ್ನ ಬಿಟ್ಟು ಅವ ಮುಳ್ಳಾಗ ಹಾದ ದಾರಿ ಮಾಡಿ ಕೊಡ್ತಾನೆ ಇವನಿಗೆ, ಕೋಣನಿಗೆ.
ಹೌದ್. ಹಾ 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 ಹಾ.
ಅವಾಗ ಎಷ್ಟ್ ಹಾದಿ ಅದು? ಎರಡು ಹಾದಿ ಅದು.
ಎರಡ್ ಹಾದಿ ಅದು.
ಇನ್ನ ಜಾನರಿಗೆ ಎಷ್ಟು ಹಾದಿಪ್ಪ ಅಂತಂದ್ರ ಮೂರು ಹಾದಿ.
ಎಷ್ಟಪ್ಪ? ಹಾ ಹಾ.
ಹೆಂಗ ಅಂತಂದ್ರ ಜಾನರು ಎದುರಾ ಬದ್ರಾ ಬರ್ತಿರ್ತಕ್ಕಂತ ಸಂದರ್ಭದೊಳಗ ಈ ಜಾನನು ಏನ್ ಮಾಡ್ತಾನಪ್ಪ ಅಂತಂದ್ರ ದಾರಿ ಬಿಟ್ಟು ಮುಳ್ಳೊಳಗ ಹಾಯ್ತಾನು, ಈ ಜಾನನು ದಾರಿ ಬಿಟ್ಟು ಮುಳ್ಳೊಳಗ ಹಾಯ್ತಾನ.
ಹೆಂಗಪ್ಪ? ಹೌದ್. ಹಾ ಹಾ. ಹೌದ್.
ಅಂದಾಗ ಅವ ಹಾದಿದ್ದು ಅವ ಹಾದಿದ್ದು ಎರಡು ಹಾದಿ,
ಮುಂದ್ ಕೂತಿಬ್ರು ಕೂಡ ತಕೋತಾರು.
ನಡಬರ್ಕ ಒಂದು ಹಾದಿ, ಮೂರು ಹಾದಿಗಳದು.
ಹೌದ್. ಹೌದ್ ಹೌದ್.
ಇದರ ತಾತ್ಪರ್ಯ ಏನು ಅಂತಂದ್ರ ಆ ಜಾನರು ಇಬ್ರು ಜಾನರಿದ್ದವ್ರು ಅವ್ರು ಹುಚ್ಚಲ್ಲ.
ಏನಪ್ಪ? ಹೌದ್. ಹಾ.
ಅವ್ರು ಏನು ಅಂತಂದ್ರ ಈಗ ಹಾದು ಹೋಗ್ತಕ್ಕಂತ ಸಂದರ್ಭದಲ್ಲಿ ಯಾಕೆ ಜಗಳ ಆಡೋದು?
ಹೌದು.
ಹೌದಾ?
ಹಾ.
ಅದಕ್ಕಾಗಿ ಮೂರು ಹಾದಿ ಆದ್ರೂ ಪರವಾಗಿಲ್ಲ, ಆದ್ರೂ ಕೂಡ ಇಲ್ಲಿ ವಿತಂಡ ಆಗ್ಬಾರ್ದು ಅಂತಕ್ಕಂತ ಮಾತನ್ನ ಅವ್ರ ಇಟ್ಕೊಂಡ ಆ ರೀತಿ ಮಾಡಿರ್ತಕ್ಕಂಥ.
ಹೌದ್ ಹೌದ್.
ಅದಕ್ಕಾಗಿ ಇವತ್ತು ನಮ್ಮ ಜೋಡಿ ಸರಿಜೋಡಿ ಕಲಾವಿದರು ಹೆಂಗ ಬಂದಾರಪ್ಪ ಅಂತಂದ್ರ
ಹೆಂಗ್ ಕಾರ್ಗಡೆ ಬಂದಾರಪ್ಪ ಅವರು?
ಇರ್ಲಿ, ಆ ರೀತಿ ಕೇಳಿಲ್ಲ ನಾನು.
ಹಾ. ಹ.
ಇಲ್ಲಿ ನಮ್ಮ ಜೋಡಿ ಅವರ ಬೆಳತನಕ ಯಾವ ರೀತಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಾರಪ್ಪ ಅಂತಂದ್ರ
ಕಾರ್ಯಕ್ರಮ ಕೊಡ್ಲಾಕತ್ತಾರ. ಹೆಂಗಪ್ಪ ಹೆಂಗಪ್ಪ?
ಬಹಳಷ್ಟು ಅದ್ಭುತವಾಗಿ, ಯಾರಿಗೂ ಮನಸ್ಸಿಗೆ ನೋವಾಗದ ರೀತಿಯೊಳಗ, ಯಾರಿಗೂ ಏನಿದ್ರೊಳಗೆ ಹಿಂಸೆ ಆಗದ ರೀತಿಯೊಳಗ, ಗೆಳೆತನದೊಳಗ, ಸ್ನೇಹದೊಳಗ,
ಹೌದ್. ಹಾ. ಗೆಳತನದಾಗ, ಹೌದ್, ದೋಸ್ತರು, ಹಾ, ಸ್ನೇಹಿತರು, ದೋಸ್ತರು,
ದೋಸ್ತಿಯೊಳಗ ಕಾರ್ಯವನ್ನ ನಿರ್ವಹಿಸ್ಕೊಂಡು ಬಂದಿದ್ದಾರೆ ಅವರು ಬಹಳಷ್ಟು ಅದ್ಭುತವಾಗಿ.
ಹೌದ್ ಹೌದು. ಹಾ ಹಾ.
ಅದೇ ರೀತಿಯೊಳಗ ದೋಸ್ತಿ ಅಂತಕ್ಕಂತ ಮಾತಿನೊಳಗೆ ಬಂದಾಗ
ಹೌದ್. ಹಾ.
ಹಿಂದ ರಾಮಾಯಣದೊಳಗ ನಾನು ಕೇಳಿದೆ, ರಾಮ ಮತ್ತು ಸುಗ್ರೀವರು ಇಬ್ರೂ ಸೇರಿಕೊಂಡ ವಾಲಿಯನ್ನ ವಧೆ ಮಾಡಿದ್ರು.
ಏನಪ್ಪ? ಹೌದ್. ಹಾ. ಹೌದ್.
ಅಂದ್ರ ಶ್ರೀರಾಮಚಂದ್ರ ಏನ್ ಮಾಡ್ದ ಅಂತಂದ್ರ ಮರೆಗೆ ನಿಂತು ಬಾಣವನ್ನ ಬಿಟ್ಟು ವಾಲಿಯನ್ನ ಕೊಂದ.
ಹಾ ಹಾ ಹಾ.
ಅದಕ್ಕೆ ನಾನು ಹಿಂಗಂದ್ರಿ, ಇಲ್ಲಿ ಸ್ನೇಹವನ್ನ ಮಾಡಿ ವಾಲಿಯನ್ನ ಕೊಂದ್ರಲ್ಲ, ಇದು ದ್ರೋಹ ಆಗಂಗಿಲ್ಲೇನೋ ಅಂತಂದೆ.
ಹೌದ್.
ಅಂದಾಗ ಅವ್ರು ಏನ್ ಹೇಳ್ತಾರೆ, ವಾಲಿಯ ಏನು ಅಂತಂದ್ರೆ ಈ ಸುಗ್ರೀವನ ಹೆಂಡತಿಯನ್ನ ವಾಲಿ ಒತ್ತಾಯ ಪೂರ್ವಕವಾಗಿ ಆಕೆಯ ಜೊತೆಗೆ ಸಂಸಾರವನ್ನ ಮಾಡ್ತಿರ್ತಾನ.
ಏನಪ್ಪ? ಹೌದು.
ಅದಕ್ಕಾಗಿ ಅವನ ಹೆಂಡತಿಯನ್ನ ಬಿಡಿಸಿಕೊಡುವುದರ ಸಲುವಾಗಿ ವಾಲಿಯನ್ನ ಕೊಲೆ ಮಾಡಿದ್ರು. ಇದು ಮಿತೃತ್ವ ಅಂತ ಹೇಳಿ ನಮ್ಮ ಗುರುಗಳು ಹೇಳಿದ್ರು.
ಹಾ ಹಾ. ಹೌದು. ಹೇಳ್ಯಾರಪ್ಪ, ಹೇಳ್ಯಾರವರು.
ನಂದೊಂದು ಇಲ್ಲಿ ಪ್ರಶ್ನೆ,
ನಿಮ್ದೇನ್ ಪ್ರಶ್ನೆ ಇಲ್ಲಿ?
ಅದ ಅಕಸ್ಮಾತ್ ಮಿತೃತ್ವನ ಆಗಿತ್ತು ಅಂತಂದ್ರೆ ರಾಮನಿಗೆ ಯಾಕೆ ಶಾಪ ಆಯ್ತು?
ಹಾ. ಹೌದ್ ಹೌದು.
ರಾಮ ವಾಲಿಗೆ ಬಾಣವನ್ನ ಪ್ರಯೋಗ ಮಾಡಿದಾಗ ವಾಲಿಯ ಎದೆಯೊಳಗ ಬಾಣ ನಟ್ಟೈತಿ, ಅವ ನೆಲಕ್ಕುರುಳಿ ಬಿದ್ದಾನ.
ಹೌದು.
ಬಿದ್ದಂತಹ ಸಂದರ್ಭದೊಳಗ ವಾಲಿ ಹೇಳ್ತಾನೆ, ಏನಂತ ಹೇಳ್ತಾನಪ್ಪ ಅಂತಂದ್ರೆ, ನೀನು ಮರೆಯಲ್ಲಿ ನಿಂತು ನನಗೆ ಬಾಣವನ್ನ ಪ್ರಯೋಗ ಮಾಡಿ ನನ್ನ ಸಾವಿಗೆ ಕಾರಣನಾಗಿದೀಯ ಅಂತಂದ್ರ ನಿನಗೂ ಕೂಡ ಇದೇ ರೀತಿಯಾಗಿ ನಿನಗ ಏನಾಗಬೇಕು ಅಂತಂದ್ರೆ ಜನ್ಮ ಜನ್ಮಾಂತರದೊಳಗೆ ಈ ಜನ್ಮದಲ್ಲಿ ಆಗ್ಲಿಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಿ ಯಾಕಾಗ್ಲಿಕ್ಕ ನಿನಗೂ ಕೂಡ ಇದೇ ರೀತಿಯಲ್ಲಿ ಮರೆಗೆ ನಿಂತ ಹೊಡೆಸ್ಕೊಂಡ ನೀನು ಸಾಯ್ತೀಯ ಅಂತೇಳಿ ಶಾಪವನ್ನು ಕೊಡ್ತಾನೆ ವಾಲಿ.
ಏನಪ್ಪ? ಹೌದು ಹೌದು.
ಅದೇ ಪ್ರಕಾರವಾಗಿ ಇಲ್ಲಿ ತ್ರೇತಾಯುಗ ಮುಗಿದ ನಂತರದೊಳಗ ದ್ವಾಪರ ಯುಗದೊಳಗ ರಾಮನ ಅವತಾರ ಕೃಷ್ಣನಾಗಿ ಯಾದವ ಕುಲದಲ್ಲಿ ಹುಟ್ಟಿದ್ದ.
ಹಾ. ಹೌದು. ಹಾ.
ಯಾದವ ಕುಲದಲ್ಲಿ ಹುಟ್ಟಿದಂತಹ ಸಂದರ್ಭದೊಳಗ ಈ ಮಹಾಭಾರತದ ಕೊನೆಯ ಅಧ್ಯಾಯ ಮೂಸಲ ಪರ್ವ ಅಂತ ಹೇಳಿ ಅಥವಾ ಮಾಸಿಕ ಪರ್ವ ಅಂತ ಹೇಳಿ ಅದಕ್ಕೆ ಕರೀತಾರ.
ಹೌದು.
ಆ ಕೊನೆಯ ಅಧ್ಯಾಯದೊಳಗ ಯಾದವ ಕುಲದ ಎಲ್ಲಾ ಯಾದವರ ವಂಶಸ್ಥರು ಏನ್ ಮಾಡತ್ತಿದ್ರು ಅಂತಂದ್ರ ತಮ್ಮ ತಮ್ಮಲ್ಲೇ ವೈಷಮ್ಯವನ್ನ ಮಾಡ್ಕೊಂಡು, ತಮ್ಮ ತಮ್ಮಲ್ಲೇ ಯುದ್ಧಗಳನ್ನ ಮಾಡ್ಕೊಂಡು, ತಮ್ಮ ತಮ್ಮಲ್ಲೇ ಜಗಳಗಳನ್ನ ಮಾಡ್ಕೊಂಡ ನಾಶದ ಅಂಚನ್ನ ಬಂದು ತಲುಪಿದ್ರು ಅವ್ರು.
ಹಾ. ಹೌದು.
ಹಿಂಗಾಗಿ ಈ ಕೃಷ್ಣ ಏನ್ ಮಾಡ್ದ ಅಂತಂದ್ರೆ ಅವ ಎಲ್ಲಾ ಅವ್ರ ಹೊಡೆದಾಡುವುದನ್ನ ಕಂಡು ಬ್ಯಾಸರಿಸಿಕೊಂಡು ಆತ ಏನ್ ಮಾಡ್ದ ಅಂತಂದ್ರ ದ್ವಾರಕಾಕ್ಕೆ ಬಂದ.
ಹೌದು. ಏನಪ್ಪ? ಹೌದು.
ದ್ವಾರಕಾಕ್ಕೆ ಬಂದ ಆ ದ್ವಾರಕಾದೊಳಗ ಒಂದು ದಟ್ಟ ಅಡವಿ ಅರಣ್ಯದೊಳಗ ಒಂದು ಗಿಡದ ಕೆಳಗಡೆ ಕುತ್ಕೊಂಡ ಆತ ಪದ್ಮಾಸನದೊಳಗ ತಪಸ್ಸನ್ನ ಮಾಡ್ತಿರ್ತಾನ.
ಹೌದು. ಅವಾಗ
ಧ್ಯಾನಕ್ಕೆ ಕುಳಿತಿರ್ತಕ್ಕಂಥ ಸಂದರ್ಭದೊಳಗ ಏನಾಗ್ತದಪ್ಪ ಅಂತಂದ್ರ ಆತನ ಕಾಲಿನ ಬೆರಳುಗಳು ಹೆಂಗ ಕಾಣಿಸ್ತಿರ್ತಾವಪ್ಪ ಅಂತಂದ್ರ ಆ ಜಿಂಕೆಯ ಕಿವಿಗಳಂತೆ ಕಾಣಿಸ್ತಿರ್ತಾವ, ಹೊಳಿತಿರ್ತಾವ.
ಹಾ. ಏನಪ್ಪ? ಹೌದು. ಹೌದು. ಹಾ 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 ಹಾ. ಹೌದು.
ಆ ಸಂದರ್ಭದೊಳಗ ಆ ಜರಾಗು ಅಂತಕ್ಕಂತ ಒಬ್ಬ ಬ್ಯಾಡ ಬೇಟೆಯನ್ನ ಆಡ್ತಕ್ಕಂತಹ ಬೇಟೆಗಾರ ಏನ್ ಮಾಡ್ದ ಅಂತಂದ್ರ ಆ ಜಿಂಕೆಗಳ ಕಿವಿಗಳಂತೆ ಕಾಣ್ತಕ್ಕಂತಹ ಆ ಕೃಷ್ಣನ ಗಪ್ರಿ ಗಪ್ರಿ ಮಮ್ಮ ಒಂದ್ 5 ನಿಮಿಷ ಕುಂತ.
ಹಾ. ಹೌದು.
ಮಾಮನ ಕುಣಸ್ರಿ.
ಅದಕ್ಕೆ
ಗಪ್ ಮಾಡ್ರಿ.
ಆ ಜಿಂಕೆಯ ಕಿವಿಗಳಂತೆ ಕಾಣತಕ್ಕಂತ ಬೆರಳುಗಳಿಗೆ ಆ ಜರಾಗು ಏನ್ ಮಾಡದಪ್ಪ ಅಂತಂದ್ರ ಬಾಣವನ್ನ ಪ್ರಯೋಗ ಮಾಡ್ದ.
ಹೌದ್.
ಬಾಣವನ್ನ ಪ್ರಯೋಗ ಮಾಡಿದಾಗ ಆ ಬಾಣ ಆ ಯಾರು ಕೃಷ್ಣನ ಪಾದಕ್ಕೆ ಅವು ಚುಚ್ಚಿ ಮೈಯಿಂದ ರಕ್ತ ಸುರಿಯಾಕ ಪ್ರಾರಂಭ ಮಾಡ.
ಹೌದ್ ಹೌದು.
ಅವಾಗ ಜರಾಗು ಓಡ್ತಾ ಓಡ್ತಾ ಬರ್ತಾನ. ಓಡ್ತಾ ಬಂದ ಕೃಷ್ಣನನ್ನು ನೋಡಿ ಗಾಬರಿ ಆಗ್ತಾನ.
ಹೌದ್.
ಕೃಷ್ಣ ಪರಮಾತ್ಮ, ನನಗ ಗೊತ್ತಾಗ್ಲಿಲ್ಲಪ್ಪ, ನಾನು ನಿನ್ನ ಮೇಲೆ ಬಾಣವನ್ನು ಪ್ರಯೋಗ ಮಾಡಿದೆ
ಹಾ.
ಅಂದಾಗ ಕೃಷ್ಣ ಅವನಿಗೆ ಹೇಳ್ತಾನ, ಜರಾಗು ನೀನು ಇದಕ್ಕೆ ಪಶ್ಚಾತ್ತಾಪವನ್ನ ಪಡಬೇಡ.
ಹೌದು.
ನನ್ನ ಹಿಂದಿನ ಜನ್ಮದೊಳಗ ನಾನು ಹಿಂಗ ವಾಲಿಯನ್ನ ಕೊಂದಿದ್ದೆ. ಆ ವಾಲಿಯ ಶಾಪದ ಪ್ರಯುಕ್ತವಾಗಿ ಅದ ವಿಧಿ ಕರ್ಮ ನನ್ನನ್ನು ಈ ಜನ್ಮದಲ್ಲಿ ಆ ಶಾಪದ ಪ್ರತಿಫಲ ಈ ಜನ್ಮದಲ್ಲಿ ನಾನು ಅದೇ ರೀತಿಯಾಗಿ ಸಾಯ್ಬೇಕಾಗ್ಯದ.
ಹೌದು.
ಅದಕ್ಕಾಗಿ ನಾನು ನಿನ್ನ ಕೈಯೊಳಗೆ ಸತ್ತೇನಪ್ಪ, ನೀನು ಮರೆಗೆ ನಿಂತ ಬಾಣವನ್ನು ಬಿಟ್ಟಿದ್ದಿಲ್ಲ, ಅದಕ್ಕಾಗಿ ನೀನು ವ್ಯಥೆ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೃಷ್ಣ ಅವನಿಗೆ ಜರಾಗು ಹೇಳ್ತಾನೆ.
ಹಾ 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 ಹಾ.
ಮತ್ತಿದು ಮಿತೃತ್ವ ಆಗಿತ್ತಪ್ಪ ಅಂತಂದ್ರ ರಾಮನಿಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಶಾಪ ಜನ್ಮಾಂತರಗಳಿಂದಲೂ ಕೂಡ ಯಾಕೆ ಶಾಪ ಬಂತು?
ಹೌದು. ಹೌದ್ ಹೌದ್ ಹೌದು.
ಇದು ನನ್ನ ಪ್ರಶ್ನೆ.
ಕೇಳಲ್ಲ ಅವ್ರಿಗೆ. ಇದಕ್ಕೆ ಬಿಟ್ಟು ನಾ ಯಾರ್ದವ್ರು ಕೇಳ್ಬಿಟ್ರಿ ಈಗ ಹೊತ್ತೊಂಡು ಸೋಯಕ.
ಅವ್ರು ಹೇಳಿದ್ರು, ಈ ಪಳಿಯೊಳಗ ಗುರುಜಿ
ಏನಪ್ಪಾ? ಗುರುಜಿ
ಬೀಳ್ತದಂತ ಹೇಳಿದ್ರು ಅವ್ರ.
ಹೌದ್ ಹೌದು.
ಅದಕ್ಕಾಗಿ ಇದು ಮಿತೃತ್ವನೇ ಆಗಿತ್ತಪ್ಪ ಅಂತಂದ್ರ, ಇದು ಮಿತೃತ್ವನ ಮಿತ್ರದೋಹ ದ್ರೋಹ ಆಗಿರ್ಲಿಲ್ಲ ಅಂತಂದ್ರ ಇದು ಯಾಕೆ ಶಾಪ ಅವನಿಗೆ ತಟ್ಟಿತು?
ಹಾ ಹಾ. ಹೌದ್. ಹಾ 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 ಹಾ. ಏ ಪಳ್ಯಾಗ ನಾ ರಾಹುಲ್ ಮಾಸ್ತರ್ನೆಲ್ಲ ಅವ್ರು ಏನ್ ಬಗ್ಗೆ ಬಿಟ್ಟಾರ ಅವರು.
ಅದಕ್ಕೆ ಅವ್ರು ಬಹಳಷ್ಟು ದೊಡ್ಡ ವಿದ್ವಾನ ಪಂಡಿತರದಾರ.
ಹೌದ್.
ಮದಗೊಂಡ ಮುತ್ಯಾರ ಶಿಷ್ಯರದಾರು.
ಹೌದ್ ಹೌದು.
ಅದಕ್ಕಾಗಿ ಅವರೇ ಹೇಳಿರ್ತಕ್ಕಂತ ಮಾತು.
ಹೇಳ್ಯಾರ ಅವ್ರೇ.
ಅದಕ್ಕಾಗಿ
ನಮಗೇನು ಕೂಣ ವಿಷಯ ಅಲ್ಲ.
ಅದಕ್ಕೆ ಅವರ ಮದಗೊಂಡ ಮಹಾರಾಜರು ಅಂತಂದ್ರ ಸಿದ್ಧರತ್ನ ಕವಿರತ್ನ ಅತ್ಯದ್ಭುತವಾಗಿರ್ತಕ್ಕಂತಹ ಜ್ಞಾನ ಪಾಂಡಿತ್ಯವನ್ನು ಹೊಂದಿರತಕ್ಕಂತಹ
ಹೌದ್. ಹೌದು, ಗುಡಿಯಾಗ ಕೂತಿರ್ತಕ್ಕಂಥವ್ರು ಅವರು.
ದೈವಿ ಪುರುಷರವರು.
ಹೌದ್.
ಅಂತವ್ರು ಶಿಷ್ಯ ಮಕ್ಕಳಂತಂದ್ರ ದೈವಾನು ಸಂಭೂತರೇ ಇವರು ಕೂಡ.
ಹಾ ಹಾ ಹಾ.
ಅದಕ್ಕಾಗಿ ಒಂದು ಒಳ್ಳೆಯ ವಿಚಾರ ನಮ್ಮ ಬೀರು ಅವರು ಕೂಡ ಬಹಳ ಚಂದ ಹಾಡಾಕತ್ಯಾರ. ಇನ್ನು ಮುಂದಿನ ಸಂಧಿಗೆ ಒಂದು ದಾಟಿಯನ್ನ ಹೇಳಿದ್ರ ಅವ್ರ.
ಯಾವ್ದಟಿಯಪ್ಪ ಅದು?
ಅದ್ ಯಾವ ಬಸ್ ಸ್ಟ್ಯಾಂಡ್?
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ದಾಗ.
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅದೊಳಗ.
ಅದ್ ಹಳಿದಾಗಿತ್ರಿ ಈಗ. ಅದ್ ಹಳಿದಾಗ ಈಗ ಬೇರೆ ಬಂದತಿ.
ಯಾವ್ದು?
ಚುಂಚ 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 ಕಿದಾಟಿಯಾಗ.
ಅಲ್ಲೇ ಗುಡದಾಗ ಬಂದ.
ಅದಕ್ಕೆ
ಅದ ಅಡಕಾಯಾಗ.
ಇರ್ಲಿ. ಒಂದೇನು ಅಂತಂದ್ರ ಅಂತಹ ವಿದ್ವಾನ್ ಪಂಡಿತರು ನಿಮ್ಮ ಮೇಳದೊಳಗ ಬಂದಾರಪ್ಪ.
ಏನಪ್ಪಾ? ಹೌದ್.
ಹೌದಾ? ತಪ್ಪು ತಿಳ್ಕೊಬೇಡ, ಮತ್ ನಾವು ಹಿಂಗ್ ಹೇಳ್ತಾನಂತ ಹೇಳಿ.
ಹಾ ಹಾ
ಅದಕ್ಕೆ ನಮ್ಮ ಗಾಯಕರು ಒಂದು ಮಾತನ್ನ ಹೇಳ್ತಾರ ನಿನಗ.
ಏನಪ್ಪಾ?
ಏನಂತ ಹೇಳಿದ್ರಪ್ಪ ಅಂತಂದ್ರೆ, ನಾವು ಹಾಡುವಂತಹ ಸ್ವರ ನಾವು ಬಹಳಷ್ಟು ಏರು ಧ್ವನಿಲೇ ಹಾಡಿದೀವಪ್ಪ ಅಂತಂದ್ರೆ ಧ್ವನಿ ಅದರ ಸ್ವಾರಸ್ಯವನ್ನು ಕಳ್ಕೊಳ್ತಕ್ಕಂತ ಸಾಧ್ಯತೆ ಅದ.
ಹೌದ್. ಹೌದ್.
ಅದಕ್ಕಾಗಿ ನಮ್ಮ ಎಷ್ಟು ನಮ್ದ ತಾಕತ್ ಐತಲ್ಲ ಅಷ್ಟ್ರೊಳಗ ನಾವು ಮಾಡಿದ್ರೆ ಉತ್ತಮ ಅಂತನ್ನುವಂತಹ ಒಂದು ಸಲಹೆಯನ್ನು ಕೊಟ್ಟಿದ್ರು.
ಹಾ.
ನನಗೆ ಇದನ್ನ ಬಹಳ ಖುಷಿ ಅನಿಸ್ತೈತೆ ನನಗೆ.
ಹೌದ್ ಹೌದ್. ಹಾ.
ಯಾಕಂತಂದ್ರೆ ಊರಾಗ ಎರಡು ಕಲಾ ತಂಡಗಳು ಇದ್ದವಪ್ಪ ಅಂತಂದ್ರೆ ಹಾವ ಮುಂಗುಸಿಗತ್ಲೆ ಇರ್ತಾವ.
ಹೌದು.
ಆದ್ರ ಮಗ್ಗಲಕ ಮ್ಯಾಳಿಗೆ ಒಂದು ತಂದೆಯ ಸರಿಯಾಗಿರ್ಬಹುದು, ಒಂದು ತಮ್ಮನ ಸರಿಯಾಗಿರ್ಬಹುದು, ಒಬ್ಬ ಅಣ್ಣನ ಸರಿಯಾಗಿರ್ಬಹುದು, ಒಂದು ಸಲಹೆಯನ್ನು ಕೊಟ್ರಲ್ಲ, ಇದ ಮೆಚ್ಚತಕ್ಕಂತ ಮಾತು.
ಹೌದ್. ಹೌದು.
ಅದಕ್ಕಾಗಿ ನಾನು ಒಂದು ಮಾತನ್ನ ಏನ್ ಹೇಳ್ತೇನಪ್ಪ ಅಂತಂದ್ರೆ, ಇವತ್ತು ನಿಮ್ಮ ಮೇಳದಲ್ಲಿ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥವ್ರು ಯಾವ ಸಿದ್ಧರತ್ನ ಕವಿರತ್ನನಾಗಿರ್ತಕ್ಕಂತಹ ದೈವಿ ಪುರುಷ ದೈವಿ ಸಂಭೂತನಾಗಿರ್ತಕ್ಕಂತಹ ಮದಗೊಂಡ ಮಹಾರಾಜರ ಶಿಷ್ಯಮಗ ನಿಮ್ಮ ಮೇಳದೊಳಗೆ ಮಾತಾಡ್ಲಿಕ್ಕೆ ಬಂದಿದ್ದಾನಪ್ಪ ಅಂತಂದಾಗ ನೀವು ಜಾನಪದಗಳನ್ನ
ಏನಪ್ಪಾ? ಹೌದ್. ಹಾ. ಹೌದ್. ಹಾ ಹಾ ಹಾ.
ಹಾಡಿ ಅವರ ಒಂದು ವ್ಯಕ್ತಿತ್ವಕ್ಕೆ ಚ್ಯುತಿ ತರ್ತಕ್ಕಂತ ಕೆಲಸವನ್ನ ಮಾಡಬೇಡ್ರಿ ಅಂತಕ್ಕಂಥದ್ದು ಒಂದು ಸಣ್ಣ ಒಂದು ಸಲಹೆ ನಿಮಗ.
ಹೌದು, ಇವ್ರ ಕಿಮ್ಮತ್ ಕಳಕ್ ಹೋಗ್ಬೇಡ್ರಿ.
ಅದಕ್ಕಾಗಿ ಅವರ ಪಾಪ ಬಹಳ ಅದ್ಭುತವಾಗಿರ್ತಕ್ಕಂಥ ನನಗೆ ಅವ್ರ ಮಾತುಗಳನ್ನ ಕೇಳಿದ್ರ ಪ್ರವಚನವನ್ನ ಆಲಿಸ್ಲಿಕತ್ತೀನಿ ಅಂತ ಅನಿಸ್ತದ, ಅಷ್ಟು ಅದ್ಭುತವಾಗಿ ಮಾತಾಡ್ತಾರ ಅವ್ರ.
ಹೌದ್. ಪ್ರವಚನ ಹೇಳಕ್ ಹೋಗಾರಿದ್ರ ಕರೆ ಯಾರ ಬಗ್ಗೆ ಸುಳ್ಳು ಐತ್ರಿ ಮಾನ್ಯ, ಅದಕ್ಕೆ ಬಿಟ್ಟಾರ ಅವ್ರು.
ಹೌದು, ಅದಕ್ಕೆ ಅಷ್ಟು ಅದ್ಭುತವಾಗಿ ಮಾತಾಡ್ತಕ್ಕಂಥವ್ರು ಅವ್ರು ಯಾರ ಶಿಷ್ಯ ಮಕ್ಕಳು ಅನ್ನೋದನ್ನ ನೋಡಿ ನಾವು ಅವ್ರ ವ್ಯಕ್ತಿತ್ವವನ್ನು ಅಳಿಬೇಕಾಗ್ತದ.
ಹೌನ್ರಿ. ಹೌದ್ ಹೌದು.
ಅದಕ್ಕಾಗಿ ಅವರು ಕೂಡ ಹಂಗದ.
ಸೇಮ್ ಸೇಮ್ ನಮ್ಮ ಅಳಗಿ ಪಿಂಟು ಸರ್ ಇದ್ರಿಂದ ನಾವು ಮಾತಾಡಕ.
ಹೌದಿಲ್ಲ?
ಹೌದ್.
ಹಾ, ಅದ್ಭುತ.
ಅವ್ರು ನಮ್ ದೋಸ್ತರು.
ಹಾ,
ಹ್ಮ್.
ಅದಕ್ಕೆ ಈ ರೀತಿಯಲ್ಲಿ ಇರ್ತಕ್ಕಂತ ಒಂದು ವಿಚಾರಗಳು ನೀವು ಎಷ್ಟರ ಮಟ್ಟಿಗೆ ತಿಳ್ಕೊಳ್ತಿರೋ ಗೊತ್ತಿಲ್ಲ.
ತೊಗೊಂಬೈತೇನ. ಹೌದ್.
ಅದಕ್ಕೆ ಒಂದು ಸ್ವಲ್ಪ ಅದನ್ನಷ್ಟು ಬದಲಾವಣೆ ಮಾಡ್ಕೊಂಡ್ರಿ ಅಂತಂದ್ರೆ ಬಹಳ ಉತ್ತಮ ಮೇಳ. ಬಹಳಷ್ಟು ನಾವು ಮೊದಲು ನೋಡ್ಲಕ್ಕಾಗಿ ಈಗ ನೋಡ್ಲಕ್ಕಾಗಿ ಬಹಳಷ್ಟು ಸುಧಾರಿಸಿರ್ತಕ್ಕಂತ ಮೇಳ ಅದ.
ಹೌದ್.
ಜೊತೆಗೆ ಅವ್ರ ಮೊದಲಿಗೆ ಹೇಳ್ಯಾರ ನನಗೆ, ಹಾಡ ಹಾಡೋರ್ ಕಡೆ ಹೋಗ್ಬೇಡ್ರಿ ಅಂತ ಹೇಳಿ, ನಿಮ್ಮ ಅವ್ರು ಬರಂಗಿಲ್ಲ ಅಂತ ಹೇಳಿ.
ಏನಪ್ಪ? ಹಾಡೋರ್ ಕಡೆ ನೀವು ಹೋಗ್ಬೇಡ್ರಿ, ಕಾಡೋರ್ ಕಡೆ ಅವ್ರು ಬರಂಗಿಲ್ಲ. ಹೌದ್.
ಅದಕ್ಕಾಗಿ ನನಗೊಂದು ಅನಿಸ್ತಪ್ಪ ಅಂತ ಹೇಳಿದ್ನೆ. ನೀವು ತಿದ್ದುಕೊಳ್ಳೋದು ಬಿಡೋದು, ಇದನ್ನ ಸ್ವೀಕಾರ ಮಾಡೋದು ಬಿಡೋದು ನಿಮಗೆ ಬಿಟ್ಟುಕೊಟ್ಟ ವಿಷಯ.
ಹೌದ್.
ಅದಕ್ಕೆ ನಾನು ಒಂದು ನನಗೆ ಅನಿಸಿದ್ದನ್ನ ಅನಿಸಿಕೆಯನ್ನ ನಾನು ಇವತ್ತಿನ ದಿವಸ ಹೇಳ್ದೆ. ಇರ್ಲಿ, ಇನ್ನೊಂದು ಮಾತನ್ನ ಅವ್ರು ಹೇಳಿದಾರ.
ಇರ್ಲಿ. ಸಂತ ಏನಪ್ಪ?
ಪ್ರಶ್ನೆಯನ್ನು ಒಂದು ಕೇಳ್ಯಾರ,
ಪ್ರಶ್ನೆ ಕೇಳ್ಯಾರ ಅವರು.
ಒಂದು ಪ್ರಶ್ನೆಯನ್ನ ಕೇಳ್ಯಾರ.
ಏನಪ್ಪ ಅದು?
ಯಾವ ಬಾರಾಮತಿ ನಾಡಿಗೆ ಬರಗಾಲ ಬಿದ್ದ ಕಾಲಕ್ಕೆ
ಹೌದ್.
700 ಜನಿಗೆಗಳನ್ನ ಕರ್ಕೊಂಡ ಹೊಡ್ಕೊಂಡ ಯಾವ ಬಾರಾಮತಿ ಗೌಡರು ಬಾರಾಮತಿ ನಾಡನ್ನ ಬಿಟ್ಟು ಮೇವು ನೀರನ್ನ ಅರಸುತ್ತಾ ನಾಡ ಮೇಲೆ ಹೊಂಟ್ರು
ಹಾ. ಹೌದು. ಹೌದು. ಕರಡಿ ಗುಡ್ಡ ಕರ್ಸುಂಡಿ ಭೂಮಿ ದಾಟಿ, ಹತ್ತಳಿ ಹೈಣ ದಾಟಿ, ಉಮ್ಮರ್ ಜುಮ್ಲಾಟಣಕ್ಕೆ ಬಂದು ಬಾಲ್ಗುಬ್ಬಿ ಬಂಗಾರ ಕಿಣಗಿ ನಿಟ್ಟೂರ ನಿಲ್ಲಂಗ ಗಂಗಿನಾಡು ಗೌರಿನಾಡು ಹಾಲ್ ಹೌಳಿನಾಡು ಸಾಲ್ ಬಿದ್ರದ ನಾಡು ದಾಟಿ ಶಾಲಾಬಮ್ಮನ ಗುಡ್ಡಕ್ಕೆ ಬಂದ್ರ ಅವರು.
ಬಂದ್ರು.
ಹೌದು.
ಅವಾಗ ಬಂದಿರ್ತಕ್ಕಂತ ಸಂದರ್ಭದೊಳಗ ಅಲ್ಲಿ ಒಂದು ದಿನ ಏನಾಗಿತ್ತು ಅಂತಂದ್ರ, ಪ್ರತಿದಿನ ತುಕ್ಕಪ್ಪರಾಯ ಸೋಮರಾಯ ಕಿಲ್ಲಾರಗಳನ್ನ ಕಾಯ್ಕೊಂಡ ಬರ್ತಿದ್ದ.
ಏನಾಯ್ತಪ್ಪ ಅಲ್ಲಿ? ಹಾ. ಹೌದು, ಉಮಳಾಟಣದ ಮೇಲ.
ಉಮ್ಲಾಟಣದ ಮೇಲೆ.
ಹೌದು.
ಸೋಮರಾಯ ಒಂದು ದಿನ ಏನಾಗಿತ್ತು ಅಂತಂದ್ರೆ, ನನ್ನ ಮಂಡಿ ಮಾಸದ ನಾನು ಜವಳವನ್ನ ತೊಳ್ಕೋಬೇಕು ಅಂತ ಹೇಳಿ ಮನಿಯೊಳಗೆ ಉಳ್ದ.
ಹೌದು.
ಮನಿಯೊಳಗೆ ಉಳಿದಂತಹ ಸಂದರ್ಭದೊಳಗ ತುಕ್ಕಪ್ರಾಯ ಒಬ್ಬನೇ 700 ಕಿಲ್ಲರ್ಗಳನ್ನ ಹೊಡ್ಕೊಂಡ ಹೊಂಟ.
ಹೌದು. ಹೌದೌದು.
700 ಕಿಲ್ಲರ್ಗಳನ್ನ ಹೊಡ್ಕೊಂಡ ಹೋಗಿ ಸಂಗಮನಾಥನ ಮರಿಯೊಳಗ ಗಿಡದ ಕೆಳಗಡೆ ಮಧ್ಯಾಹ್ನದ ಸಮಯ ಎಲ್ಲಾ ಸಂಪಾಶಿ ಮಲ್ಕೊಂಡ್ ಬಿಟ್ಟಿದ್ದು ಕಿಲ್ಲಾರ.
ಹಾ. ಕಂಚಾಲದ ಮರಕ್ಕ.
ಕಂಚಾಲದ ಮರದ ಕೆಳಗಡೆ ಮಲ್ಕೊಂಡ್ ಬಿಟ್ಟಂತಹ ಸಂದರ್ಭದೊಳಗ ತುಕ್ಕಪ್ರಾಯಗೂ ಒಂದು ಜಂಪ್ ನಿದ್ದೆ ತಗೊಂಡ್ಬಿಟ್ಟು.
ಏನೈತಿಪ್ಪ ಅವಾಗ? ಹೌದು ಹೌದು, ಕಾಲ್ನಿದ್ದಿ.
ಅವಾಗ ಕಾಲ್ ನಿದ್ದೆ ಹತ್ತಿತು.
ಹೌದು ಹೌದು.
ಕಾಲ್ ನಿದ್ದೆ ಹತ್ತಿರ್ತಕ್ಕಂಥ ಸಂದರ್ಭದೊಳಗ
ಮೂರ್ ಕಣ್ಣ ಹೊತ್ತಿಗೆ ತಲೆ ಕೊಟ್ಟು ಮಕ್ಕೊಂದಾಗ
ಮಕ್ಕೊಂಡಂತಹ ಸಂದರ್ಭದೊಳಗ ಇದೇ ಸಮಯದೊಳಗ 700 ಬ್ಯಾಡ್ರು ಈ 700 ಕಿಲ್ಲರ್ಗಳನ್ನ ಹೊಡಿಬೇಕು ಅಂತ ಹೇಳಿ ಸಂಚನ ಹಾಕ್ತಿದ್ರು.
ಏನೈತಿಪ್ಪ ಅಲ್ಲಿ? ಹಾ.
ಇವತ್ತು ತುಕ್ಕಪ್ರಾಯ ಬಂದಿರತಕ್ಕಂಥದ್ದು ಅವರಿಗೆ ಬಹಳಷ್ಟು ಖುಷಿ ಆಯ್ತು.
ಹೌದು ಹೌದು.
ಯಾಕಂತಂದ್ರ ಸೋಮರಾಯ ದಂಡಿನೊಳಗ ಪುಂಡನಿದ್ದವ.
ಹಾ ಹಾ ಹಾ.
ಅವನಿಂದ 700 ಕಿಲ್ಲರ್ಗಳನ್ನ ವಶಪಡಿಸಿಕೊಳ್ಳುವುದು ಸಾಧ್ಯವಾಗ್ತಾ ಇರ್ಲಿಲ್ಲ.
ಹೌದು, ಬಹಳ ಚಾತುರ ಇದ್ದ.
ಚತುರ ಇದ್ದ.
ಹೌದು.
ಅದಕ್ಕಾಗಿ ಯಾವಾಗಪ್ಪ ಅಂತಂದ್ರೆ ತುಕ್ಕಪ್ಪರಾಯ ಯಾವಾಗ ಕಿಲ್ಲರ್ಗಳನ್ನ ಕಾಯ್ಲಕ್ಕ ಬಂದಲ್ಲ, ಅವ್ರು ನಾವು ಹೊಂಚ್ ಹಾಕ್ಬೇಕು, ಇವತ್ತೇ ಹೊಡೆದ್ರೆ ಹೊಡಿತೀವಿ ನಾವು ಅಂತ ಹೇಳಿ 700 ಕಿಲ್ಲರ್ಗಳನ್ನ ಹೊಡಿಬೇಕು ಅಂತ ಹೇಳಿ ಇವ ಮಲ್ಕೊಂಡಾನ.
ಹಾ. ಹೌದು.
ಅವರೆಲ್ಲರೂ ಸುತ್ತ ಬಂದ ಹಬ್ಬ ಹಾಕ್ಬಿಟ್ಟ.
ಹಾ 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 ಹಾ.
ಆ ಸಂದರ್ಭದೊಳಗೆ ಮುತ್ತಿಗೆ ಹಾಕಿದಂತ ಸಂದರ್ಭದೊಳಗ ಆ 700 ಕಿಲ್ಲರ್ಗಳನ್ನ ಉಳಿಸಬೇಕು ಅಂತ ಹೇಳಿ ಆ ತುಕ್ಕಪ್ರಾಯ ಒಂದು ಬಾಣ ಬಿಟ್ಟ ಹುಷಿ ಹೋಯ್ತು, ಎರಡು ಬಾಣ ಬಿಟ್ಟ ಹುಷಿ ಹೋಯ್ತು, ಹಿಂಗ 350 ಬಾಣಗಳೆಲ್ಲ ಹುಷಿ ಹೋದಂತಹ ಸಂದರ್ಭದೊಳಗ, 360 ಬಾಣಗಳೆಲ್ಲ ಹುಷಿ ಹೋದಂತಹ ಸಂದರ್ಭದೊಳಗ ಏನಾಗ್ತದಪ್ಪ ಅಂತಂದ್ರ ಅಲ್ಲಿ ಒಂದು ಬಾಣ ಉಳಿತು.
ಮುತ್ತಿಗೆ ಹಾಕಿ. ಹಾ. 300. ಹಾ ಹಾ ಹಾ. ಹೌದು. ಏನಪ್ಪಾ? ಹೌದು.
ಆ ಒಂದು ಬಾಣವನ್ನ ತನ್ನ ಬಾಣ ಕೆಟ್ಟ ಬ್ಯಾಡರು ಮುಟ್ಟಿ ಹೊಡೆದ್ರೆ ನನ್ನ ಜಾತಿಗೆ ಬಟ್ಟೆ ಬರ್ತೈತೆ ಅಂತ ತಿಳ್ಕೊಂಡ ತನ್ನ ಬಾಣವನ್ನ ತಾನೇ ಹೊಡ್ಕೊಂಡ ಪ್ರಾಣವನ್ನ ಸಮರ್ಪಣೆ ಮಾಡಿ ನನ್ನಪ್ಪ ಆತ್ಮಾಹುತಿ ಮಾಡ್ಕೊಂಡ್ ಬಿಟ್ಟಾನ.
ಹೌದು ಹೌದು.
ಇಲ್ಲಿ ಅವ್ರ ಪ್ರಶ್ನೆ ಏನಪ್ಪಾ ಅಂತಂದ್ರೆ,
ಏನ್ ಕೇಳ್ಯಾರಪ್ಪ ಇಲ್ಲಿ?
ಏನು ಪ್ರಶ್ನೆ ಅದ ಅಂತಂದ್ರೆ, ಈ 360 ಬಾಣಗಳ ಎಲ್ಲ ಯಾಕೆ ಹುಷಿ ಹೋದು,
ಹಾ. ಹೌದು. ಹಾ ಹಾ ಹಾ.
ಅವು ಹಿಂದೆ ಎಲ್ಲಿ ಖುಷಿಯಾಗಿದ್ದು ಇಲ್ಲಿ ಯಾಕೆ ಹೋದು ಅಂತ ಹೇಳಿ ಅವ್ರ ಪ್ರಶ್ನೆಯನ್ನ ಕೇಳ್ತಾರೆ.
ಹೌದು. ಕೇಳ್ಯಾರಪ್ಪ, ಕೇಳ್ಯಾರು.
ನಮಗೆ ತಕ್ಕ ಮಟ್ಟಿಗೆ ನಮ್ಮ ಮಸ್ತಕದೊಳಗೆ ಎಷ್ಟು ಪುಸ್ತಕ ಇದೆಯೋ ಅಷ್ಟನ್ನ ಮಾತ್ರ ನಾವು ಹೇಳಕ ಇವತ್ತಿನ ದಿವಸ ಇಷ್ಟಪಡ್ತೀವಿ. ಯಾಕೆಪ್ಪ ಅಂತಂದ್ರ ನಾವು ಇಲ್ಲ ಏನು ಅಂತಂದ್ರೆ ಇಲ್ಲದ ವಿಷಯವನ್ನ ಅದ ಅಂತ ಹೇಳುವುದಕ್ಕೆ ನಮಗೆ ಆಗೋದಿಲ್ಲ.
ಯಾಕೆಪ್ಪ? ನೀವ್ ಆ ಕಡೆ ಹೋಗಕ್ ಹೋಗ್ಬೇಡ್ರಿ.
ಅದಕ್ಕಾಗಿ ಹೋಗ್ಲಿಕ್ಕ ಹೋಗೋದಿಲ್ಲ. ಎಷ್ಟು ಜ್ಞಾನ ಅದನೋ ಅಷ್ಟೇ ನಾವು ಹೇಳ್ತೀವಿ.
ಹೌದು.
ನಮಗೆ ಎಷ್ಟು ಹಿರಿಯರು ಹೇಳ್ಯಾರ
ಎಷ್ಟ್ ಹಿಟ್ಟೈತಿ ಅಟ್ಟ ರೊಟ್ಟಿ ಆಕೈತಿ ಅನ್ನೋದು ಗೊತ್ತದ ನಮಗ. ಹೌದು ಹೌದು.
ಅಷ್ಟನ್ನ ನಾವು ಮಾತಾಡ್ಬೇಕಾಗ್ಯದ. ಯಾಕಪ್ಪ ಅಂತಂದ್ರೆ ಅಲ್ಲಿ ಆ ತುಕ್ಕಪ್ರಾಯ ಮಲ್ಕೊಂಡಿರ್ತಕ್ಕಂತ ಸಂದರ್ಭದೊಳಗ ಸುತ್ತ ಎಲ್ಲಾ 700 ಬ್ಯಾಡ್ರ ಬಂದ ಹಬ್ಬ ಹಾಕಿದಂತ ಸಂದರ್ಭದೊಳಗ
ಹೌದು. ಜಾಬಲ್ಲ ಬೋರ್ಯಾಡಿ ಹೊತ್ನ್ಯಾಗ.
ಬಗಳು ಹೊತ್ನ್ಯಾಗ ಅವನಿಗೆ ಏಕದಮ್ಮ ಏನಾಯ್ತಪ್ಪ ಅಂತಂದ್ರೆ ಎಚ್ಚರ ಆಯ್ತು.
ಹೌದು. ಹೌದು ಹೌದು.
ನಿದ್ದಿಯ
ಹಾ ಹಾ ಹಾ.
ಮಂಪರದೊಳಗ ಆತ ಏನ್ ಮಾಡ್ದ ಅಂತಂದ್ರ ತನ್ನ ಬಾಣಗಳನ್ನ ಬತ್ತಳಿಕೆಯೊಳಗಿನ ತಗೊಂಡು ಹೂಡಿ ಹೊಡೆಯಾಕ ಪ್ರಾರಂಭ ಮಾಡ್ದ.
ಹೌದು ಹೌದು.
ಎಲ್ಲಾ ಬಾಣಗಳು ಹುಸಿ ಹೋದವು. ಯಾಕಪ್ಪ ಅಂತಂದ್ರ ತನ್ನ ಗುರುವಿನ ನಾಮಸ್ಮರಣೆಯನ್ನ ಮಾಡ್ಲಾರದ ಬಾಣವನ್ನ ಪ್ರಯೋಗ ಮಾಡಿದ್ದಕ್ಕಾಗಿ ಆ ಎಲ್ಲಾ ಬಾಣಗಳು ಏನಾದಪ್ಪ ಅಂತಂದ್ರ ಹುಸಿ ಹೋದವು.
ಹಾ. ಹೌದು. ಹೋಗ್ಯಪ್ಪ ಹೋಗ್ಯಾವು.
ಆವಾಗ ಕೊನೆಗೆ ಉಳಿದಿರ್ತಕ್ಕಂಥ ಒಂದು ಬಾಣ ಅದು ಯಾಕೆ ಹುಸಿ ಹೋಗ್ಲಿಲ್ಲ ಅಂತಂದ್ರ ಆ ಬಾಣವನ್ನ ಪ್ರಯೋಗ ಮಾಡುವ ಸಂದರ್ಭದೊಳಗ ಗುರು ಸೊನ್ನಾರ ಸಿದ್ಧನನ್ನ ನೆನೆಸಿಕೊಂಡು ಆತ ಬಾಣವನ್ನ ಹೊಡ್ಕೋತಾನ.
ಹಾ. ಯಾಕೆಪ್ಪ? ಹೌದು ಹೌದು ಹೌದು.
ಅದಕ್ಕಾಗಿ ಆ ಬಾಣ ಹುಸಿ ಹೋಗ್ಲಿಲ್ಲ.
ಹಾ ಹಾ ಹಾ.
ಇಷ್ಟು ನಮಗ ನಮ್ಮ ಭಗವಂತ ನಮಗೆ ಬುದ್ಧಿಯನ್ನು ಕೊಟ್ಟಿರ್ತಕ್ಕಂಥದ್ದು.
ಇಟ್ ನೆಲಕ್ಕೆ ನಮಗ ಅಟ್ಟ ಹರ್ಕೋರ್ ಕಾಯಿ ನೀವು.
ಇಷ್ಟು ಲೆಕ್ಕದ ಇದು. ಅಷ್ಟ ಹರ್ಕೊಳ್ಳು ನಾವ.
ಹೌದು.
ಇದಕ್ಕೂ ಮಿಕ್ಕಿ ಬೇರೆ ವಿಷಯ ಇತ್ತು ಅಂತಂದ್ರೆ ಅವರು ಮುಂದಿನ ಸಂಧಿಗೆ
ಮತ್ ಹೇಳ್ಬೇಕು, ನಾವ್ ತಿಳ್ಕೊಂಡ್ಬಿಡುದು ಇದ್ರಾಗ.
ಹೇಳ್ತಾರೆ, ನಮಗೆ ತಿಳಿಸಿ ಹೇಳುವಂತಹ ಪ್ರಯತ್ನವನ್ನು ಅವರು ಮಾಡ್ತಾರೆ ಅಂತಕ್ಕಂತಹದ್ದು.
ಬಿಟ್ಟು ಬಿಟ್ಟು ಹೋಗ್ಕೊಂಡ್ರೆ ನಡೆಯಂಗಿಲ್ಲ.
ಯಾಕಂತಂದ್ರೆ
ಹೌದು.
ಅದಕ್ಕಾಗಿ ಬಹಳಷ್ಟು ಜ್ಞಾನ ಪಂಡಿತರು ಅವ್ರು ಅದಾರ.
ಹೌದು.
ಅದಕ್ಕಾಗಿ ಒಂದು ಒಳ್ಳೆಯ ಇವತ್ತಿನ ದಿವಸ ಒಳ್ಳೆಯ ಒಂದು ಸರಿಜೋಡಿ ಕಲಾವಿದರು ನಮಗ ಸಿಕ್ಕಿದ.
ಹಾ. ಹೌದು ಹೌದು.
ಅದಕ್ಕಾಗಿ ನಮಗ ಒಂದು ತಿಳಿದಂತಹ ಅದ.
ಒಳ್ಳೇದ್ಯಾಕ್ರಿ? ಮಣ್ಣ್ ನೋಡ್ಬೇಕ್ರಿ, ಹುಲ್ಜಂತಾಗ ಅಗದಿ ಮೂರ್ನಾಲ್ಕು ಮಂದಿ ಕೂಡ ಧೂಳು ಎಬ್ಸತ್ತಿದ್ರಿ ಇವ್ರು.
ಇಲ್ಲ, ಆ ಧೂಳು ಎಬ್ಸುವಂತಹ ಪಳಿಗಳು ಇರ್ತಾವ, ಅಲ್ಲಿ ಧೂಳ ಎಬ್ಸ್ತಾರ ಅವ್ರು.
ಹಾ, ಹಿಂಗ್ರಿ ನಾ ಕಡೆ ದೂರ ನಿಂತ್ ನೋಡತ್ತೀನಲ್ರಿ, ಜಾತ್ರೆ ಹೋಗಿದ್ದೀನ್ರಿ.
ಹ್ಮ್ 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 ಏನಾಗ್ತದಪ್ಪ ಅಂತಂದ್ರ ಮಗ್ಗಲ್ಕ ಮ್ಯಾಳ ಹೆಂಗದಲ್ಲ ಅವ್ರ ಹಂಗ ಮಾತಾಡ್ತಾರ.
ಹಿಂಗೈತ್ರಿ ಅದು. ಹಾ ಹಾ ಹಾ, ಜಗ ಹೆಂಗಿರ್ತ ಹಂಗ ಲಗ ಹೋಗ್ಯಾರಿ ಇವ್ರು.
ಹಂಗ ಸಭಾ ನೋಡ್ರಿ ರಾಗ ಮಾಡ್ಬೇಕಾಗ್ತದ.
ಹೌದ್ ಹೌದ್ ಹೌದು.
ಅದಕ್ಕ ಯಾಕಂತಂದ್ರ ಮನುಷ್ಯನಿಗೆ ಸಭಾ ಪ್ರಜ್ಞೆ ಬೇಕು.
ಹೌದ್.
ಸಭಾ ಪ್ರಜ್ಞೆ ಇತ್ತು ಅಂತಂದ್ರೆ ಆ ಸಭಾ ಪ್ರಜ್ಞೆಯೊಳಗ ಮನುಷ್ಯ ಯಾವ ರೀತಿ ವರ್ತನೆ ಮಾಡ್ತಾನ ನೋಡ್ರಿ, ಅದು ಶಾಣೆತನ.
ಸರ್, ಮತ್ ಈ ಸಲದಾಗ ಎಂತ ರಾಗ ಮಾಡ್ಬೇಕ್ರಿ?
ಈ ಸಭದಾಗ ಈಗ ನಾವು ಎಲ್ಲ ಅವರು ಮಾಡಾಕತ್ತಾರ, ನಾವು ಅದೇ ರಾಗ ಮಾಡಾಕತ್ತಿದೀವು.
ಬಿ ಬಿ ಅಡಮುಟ್ ರಾಗನ್ರಿ ಇದು?
ಅದೇ ರೀತಿಯಾಗಿ ಇದು ಅಡಮುಟ್ಟ ರಾಗ ಅಲ್ಲದ, ಇದು ತಾಳಬದ್ಧವಾಗಿ ಮಾಡುವಂತ ರಾಗ ಇದೆ.
ಹ್ಮ್. ಹಾ ಹಾ ಹಾ, ಹಿಂಗ್ರ.
ಅದಕ್ಕೆ ಎಸ್ ಇರ್ಲಿ.
ಇರ್ಲಿ.
ಏನು ಅಂತಂದ್ರೆ ಅವ್ರೊಂದು ಪ್ರಶ್ನೆ ಕೇಳ್ಯಾರಂತೇಳಿ ನಾ ಕೇಳಾಕತ್ತಿಲ್ಲ, ಆದ್ರೂ ಒಂದು ನನಗೊಂದು ಸಂಶಯ ಬಂದಿದ್ದದ.
ಏನಪ್ಪ? ಹಾ ಹಾ. ಏನಪ್ಪ ಅದು?
ಅದಕ್ಕೆ ತಾವುಗಳು ದಯಮಾಡಿ ಇದನ್ನ ನಮಗೆ ತಿಳಿಸಿಕೊಡ್ಬೇಕು ಅಂತ ಹೇಳಿ ನಿಮಗ ಮನವಿಯನ್ನ ಮಾಡ್ಕೋತೀವಿ ನಾವು.
ಏನಪ್ಪ ಅದು ಪ್ರಶ್ನೆ?
ಒಂದು ವಚನವನ್ನ ಹೇಳ್ತೇನೆ ನಾ,
ಏನತ್ತದು?
ಕೇಳ್ಕೋರಿ.
ಹಾ.
ಏನು ವಚನ ಅಂತಂದ್ರೆ, ದೇಹವ ಬಿಟ್ಟು ದೇವರ ಪೂಜಿಸುವುದೆಂದು, ದೇಹವ ಬಿಟ್ಟು ದೇವರ ಪೂಜಿಸುವುದೆಂದು ದೇವರ ಪೂಜಿಸಿದಡೆ ಫಲವೇನೋ, ದೇಹದಲ್ಲಿದ್ದು ಲಿಂಗವ ಪೂಜಿಸಬಲ್ಲಡೆ, ದೇಹದಲ್ಲಿದ್ದು ಲಿಂಗವ ಪೂಜಿಸಬಲ್ಲಡೆ ಅದೇ ಸದ್ಗತಿ, ಅದೇ ಕೈಲಾಸ.
ಹೌದು. ಹಾ. ಹೌದು. ಹೌದು. ಹಾ. ಹೌದು ಹೌದು.
ದೇಹವೇ ದೇವಸ್ಥಾನವಯ್ಯ ಅಮೋಘ ಸಿದ್ದೇಶ್ವರನ ನಿಲುವು ಬಲ್ಲಡೆ.
ಹಾ ಹಾ ಹಾ.
ಈ ವಚನ ಎಷ್ಟನೇ ಶತಮಾನದೊಳಗ ಬರೆದ್ರು, ಯಾರು ಬರೆದ್ರು, ಈ ವಚನವನ್ನ ಬರೆದವರಿಗೂ ಮತ್ತು ಹಾಲು ಮತಕ್ಕ ಏನ್ ಸಂಬಂಧ?
ಹೌದು. ಹೌದು. ಹಾ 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 ಹೌದು.
ಇದನ್ನ ದಯವಿಟ್ಟು ನಮಗಿದು ಗೊತ್ತಿರ್ಲಾರ್ದಕ್ಕಾಗಿ ನಾನು ತಮಗೆ ಪ್ರಶ್ನೆ ಅಂತೇಳಿ ಅನ್ಕೊಳಕ್ ಹೋಗ್ಬೇಡ್ರಿ. ಇದು ಒಂದು ಸಂಶಯ ಬಂದಿರತಕ್ಕಂತ ವಿಚಾರ. ಯಾಕಂತಂದ್ರ ಅವ್ರ ಬಹಳಷ್ಟು ಹೇಳಿದ್ರು.
ಕೇಳಿ ತಿಳ್ಕೊಳ್ಳೋದು.
ಅವ್ರು ಏನು ಅಂತಂದ್ರ ಒಂದು 5-6 ವರ್ಷಗಳಲ್ಲಿ ಅಮೋಘಸಿದ್ಧ ಮುತ್ಯ, ಸೋಮಲಿಂಗ ಮುತ್ಯ, ಹೌದಾ, ಮಲ್ಕಾರ ಸಿದ್ಧನ ವರವಿನಿಂದ, ಸಿದ್ಧರತ್ನ ಮದಗೊಂಡೇಶ್ವರ ಅವರ ವರವಿನಿಂದ ಸುತ್ತ ಹತ್ತಾರು ಮೇಳಗಳಲ್ಲಿ ಹೋಗಿ ಹತ್ತಾರು ಮೇಳಗಳನ್ನ ತಿರುಗಿ ಹತ್ತಾರು ಮೇಳಗಳಿಗೆ ಮಾರ್ಗದರ್ಶನವನ್ನ ನೀಡಿ ನಾವು ಬರ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಬಹಳಷ್ಟು ಅದ್ಭುತವಾಗಿ ಹೇಳಿದ್ರು.
ಹಾ. ಹೌದು. ಹಾ ಹಾ ಹಾ. ಹೌದು. ಹೌದು. ಹೇಳ್ಯಾರಪ್ಪ ಎಲ್ಲರೂ.
ಅದಕ್ಕಾಗಿ ಇದೊಂದು ಮಾತನ್ನ ನಮಗ ತಿಳಿಸಿಕೊಟ್ಟು ನಮಗೂ ಮಾರ್ಗದರ್ಶನವನ್ನ ನೀಡಬೇಕು ಅಂತೇಳಿ ನಾವು ಕೇಳ್ಕೊತೇವೆ.
ಹೌದು.
ಒಂದು ವಿಚಾರವನ್ನು ಅವ್ರು ಬಹಳಷ್ಟು ಒತ್ತಿ ಒತ್ತಿ ಹೇಳಿದ್ರು.
ಏನಪ್ಪ ಅದು?
ಶಿಕ್ಷಕರು ಸಾಲಿ ಸೂಟಿ ಇದ್ರೂನು ಕೂಡ ಅವರಿಗೆ ಮೀಟರ್ ಓಡ್ತಿರ್ತೈತಿ, ಆಮೇಲೆ ಸಾಲಿ ಇದ್ರೂನು ಕೂಡ ಅವರಿಗೆ ಮೀಟರ್ ಓಡ್ತಿರ್ತದ ಅಂತ ಹೇಳಿ ಅಂತ ಹೇಳಿದ್ರು.
ಹೌದು. ಹೌದು, ಈ ಕಡೆ ಚಾಲು ಇರ್ತದ ಹೌದು.
ದಯವಿಟ್ಟು ಒಂದು ವಿಚಾರವನ್ನ ನಾನು ನಮ್ಮ ಮೇಳದವ್ರ ಜೋಡಿ ಅಷ್ಟೇ ಡಿಸ್ಕಸ್ ಮಾಡಿದ್ದೀನಿ. ನಾನು ಒಂದು ವಿಚಾರ ಇವತ್ತಿನ ದಿವಸ ಬಂದೈತಿ ಅಂತಂದಾಗ ನಾನು ಹೇಳಕ್ ಬಯಸ್ತನು.
ಏನಪ್ಪ?
ಏನು ಅಂತಂದ್ರೆ, ನಾನು PUC ಇದ್ನಿ, 12ನೇತೆ ಇರ್ಬೇಕಾದ್ರೆ ಡೊಳ್ಳಿನ ಹಾಡಿನ ಮೇಲೆ ಒಲವು ಬಂತ ನನಗೆ.
ಹಾ ಹಾ. ಹೌದು ಹೌದು, ನಾನು ಹಾಡಬೇಕು,
ನಾನು ಹಾಡ್ಬೇಕು, ಹಾಡಿಕೆ ಒಳಗೆ ಸೇರ್ಬೇಕು ಅಂತ ಹೇಳಿ ಅವಾಗ ಇಂಗಳೇಶ್ವರ ಶ್ರೀಶೈಲ್ ಕಾಕಂದ ಒಂದು ಕ್ಯಾಸೆಟ್ ಬಂದಿತ್ತು.
ಯಾರಪ್ಪ ಅದು?
ಹಾಲು ಮತ್ತದ ಏನದ ಭಂಡಾರದ ಒಡೆಯ ಅಂತೇಳಿ, ಭೀಮಾರತಿಯ ಹೊಳೆಯ ಅಂತೇಳಿ ಒಂದು ಹಾಡ, ಬಹಳ ಅದ್ಭುತ ಹಿಟ್ ಹಾಡ.
ಹಾ ಹಾ. ಹೌದು ಹೌದು.
ಆ ಹಾಡು ಬಂದಿರ್ತಕ್ಕಂಥ ಸಂದರ್ಭ, ಆ ಹಾಡ ಕೇಳಿ ಜಕ್ಕನ ಸರ್ದ ಹೇಳಿಕೆ ಕೇಳಿ ನಾನು ಮಾತಾಡ್ಬೇಕು, ಮಾತಾಡಿದ್ದೆ ಆದ್ರೆ ಜಕ್ಕನ್ ಸರ್ ಗತ್ಲೆನ ನಾನು ಮಾತಾಡ್ಬೇಕು ಅಂತ ಹೇಳಿ ಇಟ್ಕೊಂಡೆ ಪ್ರಯತ್ನವನ್ನ ಮಾಡ್ತಾ ಮಾಡ್ತಾ ಬಂದೆ.
ಹಾ ಹಾ. ಹೌದು. ಹೌದು ಹೌದು.
ಬನ್ನಿ, ನಾನು ಡಿಗ್ರಿ ಸಾಲಿ ಮುಗಿಸಿದ್ನಿ.
ಹೌದು.
ಡಿಗ್ರಿ ಸಾಲಿ ಮುಗಿಸಿ ಬೆಳಗಾವಿಗೆ B.Ed ಮುಗಿಸಿದ್ನಿ.
ಹೌದು.
B.Ed ಮುಗಿಸಿದ್ರು. ಆ ಮುಗಿಸಿದಂತ ಸಂದರ್ಭದೊಳಗೆ ಏನಾಗ್ಲಿಲ್ಲಪ್ಪ ಅಂತಂದ್ರೆ ನಂದು ಗೌರ್ಮೆಂಟ್ ನೌಕರಿ ಆಗ್ಲಿಲ್ಲ.
ಹಾ ಹಾ.
ಗೌರ್ಮೆಂಟ್ ನೌಕರಿ ಆಗ್ಲಿಲ್ಲ. ಅಥಣಿಯೊಳಗೆ ಖಾಸಗಿ ಶಾಲೆಯೊಳಗೆ ನಾನು ಕಲಿಸ್ಲಾಕ ಪ್ರಾರಂಭ ಮಾಡಿದ್ನಿ.
ಹೌದು ಹೌದು.
ಅವಾಗ ಒಂದು ಸಂಕಲ್ಪ ಮಾಡಿದ್ನಿ ನಾನು.
ಏನಪ್ಪ?
ಎಲ್ಲಿ ಅಂತಂದ್ರ ಹುನ್ನೂರು ಬೀರ್ ದೇವ್ರ ಗುಡಿಯಾಗ ಕೂತು ಒಂದು ಸಂಕಲ್ಪ ಮಾಡಿದ್ನಿ. ಏನು ಸಂಕಲ್ಪ ಅಂತಂದ್ರ, ನೀನು ನಂದ ಗೌರ್ಮೆಂಟ್ ನೌಕರಿ ಮಾಡ್ಬೇಕು, ನಾ ಸಭದೊಳಗ ನಿನ್ನ ಹೊತ್ತು ನಿಂತು ಮೆರೆಸಬೇಕು.
ಹೌದು ಹೌದು.
ನಾ ಅಲ್ಲಿ ತನಕ ಮೈಕ್ ಮುಂದೆ ನಿಂತು ಹೇಳಿಕೆನ ಮಾಡೋದಿಲ್ಲ, ನಾ ಸಂಭಾಷಣೆನ ಮಾಡೋದಿಲ್ಲ ಅಂತ ಹೇಳಿ ದೇವರ ಜೊತೆಗೆ ಒಂದು ಸಂಕಲ್ಪ ಮಾಡಿದ್ನಿ. ಬಂಧುಗಳೇ, ನಿಮಗ ಅತಿಶಯೋಕ್ತಿ ಅಂತ ಅನಿಸ್ಬೋದು, ಆದ್ರ ಮುಂದ 3 ವರ್ಷ ಆಗ್ಲಿಲ್ಲ.
ಗುರು ಬೀರದೇವರ, ಮಾಳಿಂಗರಾಯ, ಕರೇಸಿದ್ದೇಶ್ವರ, ಮಲ್ಕಾರ ಸಿದ್ಧ, ಸೋಮಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ, ಸಿದ್ದರಾಮೇಶ್ವರ ಇವರೆಲ್ಲರ ವರವಿನಿಂದ ನನಗ 3 ವರ್ಷದೊಳಗ ಗೋರ್ಮೆಂಟ್ ನೌಕರಿ ಆಯ್ತ್ರಿ.
ಹಾ ಹಾ
ಇದು ಏನು ಅಂತಂದ್ರೆ ನನಗ ಬೀರದೇವರಿಗೆ ಇದ್ದಿರ್ತಕ್ಕಂತ ಸಂಕಲ್ಪ.
ಹೌದೌದೌದು.
ಅದಕ್ಕಾಗಿ ನನಗೆ ಸೂಟಿ ಇದ್ರೂನು ಮೀಟರ್ ಓಡುವಂಗ ಮಾಡಿರ್ತಕ್ಕಂತಹ ಸದ್ಗುರು ಈ ಭಂಡಾರದ ಒಡೆಯ ಅವನೇ ಇದೊಂದು ನನಗೆ ಸಂಕಲ್ಪ ದೊರಕಿಸಿಕೊಟ್ಟಿರ್ತಕ್ಕಂಥದ್ದು.
ಹೌದ್.
ಅದಕ್ಕಾಗಿ ನಾನು ಒಂದು ವಿಚಾರ ಮಾಡಿದ್ನಿ, ಏನಪ್ಪಾ ಅಂತಂದ್ರೆ ಈ ಶರೀರದೊಳಗೆ ಉಸಿರು ಇರುವವರೆಗೆ ಬೀರದೇವರ, ಮಾಳಿಂಗರಾಯ, ಮಲ್ಕಾರ ಸಿದ್ಧ, ಅಮೋಘ ಸಿದ್ದೇಶ್ವರ, ಸಿದ್ದರಾಮೇಶ್ವರ ಇವರ ಕಥಾಮೃತವನ್ನ ಹೊತ್ತು ಮೆರೆಸ್ತಾರಂತೇಳಿ ಇವತ್ತಿನ ಸಭದೊಳಗೆ ಕೈ ಎತ್ತಿ ಹೇಳ್ತೀನಿ ನಾನು.
ಏನಪ್ಪಾ? ಹಾ ಹೌದೌದೌದು.
ಅದಕ್ಕಾಗಿ ಆ ಒಂದು ವಿಚಾರವನ್ನ ಇಟ್ಟುಕೊಂಡ ಹಿಂಗೆಲ್ಲ ಮಾಡಿರ್ತಕ್ಕಂಥದ್ದು ನನಗೆ ಮಾತ್ರ ಸತ್ಯ ಏನೈತಿ ಅಂತ ಅನ್ನೋದನ್ನ ಗುರು ತೋರಿಸಿಕೊಟ್ಟಿರ್ತಕ್ಕಂಥ.
ಹೌದೌದು.
ಅದಕ್ಕಾಗಿ ಆ ಒಂದು ಯಾರಿಗೆ ಎಷ್ಟು ದುಡಿತಾರಲ್ಲ ಅಷ್ಟ ಅದಕ್ಕೆ ಪ್ರತಿಫಲ ಇದ್ದೇ ಇರ್ತದ ಅಂತಕ್ಕಂಥ ಅದಕ್ಕೆ ಒಂದು ಉದಾಹರಣೆ ಅದೇ ಆಗಿರ್ತಕ್ಕಂಥದ್ದು.
ಹೌದು. ಮೀಟರ್ ಜೋರ್ನ ಓಡ್ತಿರ್ಬೇಕ್ರ ಸರ್.
ಮೀಟರ್ ಜೋರ್ ಹೊಡೆದ್ರ ಅದನ್ನ ಹೇಳ್ರೆ ಗಾಬರಿ ಆಗ್ತೀರಿ ನೀವು, ಅದಕ್ಕೆ ಬೇಡ.
ಹಾ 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 ಹಂಗೋಕಾಕ ಸರ್ಕಾರ ಓಡಂಗಿಲ್ಲ, ಒಮ್ಮೆ ಓಡ್ತ ಜೋರ ಓಡ್ತದ ಇದು.
ಅದಕ್ಕಾಗಿ ಅದಕ್ಕ ಇರ್ಲಿ ಅದೆಲ್ಲ.
ಹಾ ಮೀಟರ್ ಅಟ್ಟ
ಕನ್ನಡ ಶಾಲೆ ಮಾಸ್ತರ್ ಉಳಿದ್ರು ಎಷ್ಟು DC ಆಗ್ಯಾರ.
DC ಆಗ್ಯಾರ, ಮುಂದೆ TC ಆಗ್ಯಾರ.
ಇಲ್ಲೇ DC ಸಾಹೇಬ್ರ ಅದಾರ.
ಅದಕ್ಕ ಇರ್ಲಿ, ಹೆಂಗ ಶ್ರಮ ಇರ್ತದ್ಲೆ ಹಂಗ ಅದಕ್ಕೆ ಪ್ರತಿಫಲ ಇದ್ದೇ ಇರ್ತದ.
ನಮ್ಮೂರಾಗ ಹೋದಾರ್ರಿ ಸಾಲಿಯಿಂದ ಅದೆಲ್ಲ ಅವ್ರು DC ಇದಾರ, ಸಾಲಿ ಮುಂದ ಸುಖ ಅದೆಲ್ಲ ಅವ್ರು ತಲಾಟೆ ಆಗ್ಯಾರ. ನಮ್ಮೂರಾಗ ಅಂತ ಕಂಡಪಟ್ಟಿ
ಸಾಲಿ ಹಿಂದೂ ಅದೆಲ್ಲ ಮುಂದೆ ಹೋದಲ್ಲ ನಮ್ಮೂರಾಗ DC ಅದಾರ.
ನಮ್ಮಲ್ಲಿ ಇದಾರ ಅವ್ರು.
ಅದಕ್ಕ ಇರ್ಲಿ ಇರ್ಲಿ,
ದೊಡ್ಡ DC ಸಾಹೇಬ್ರ ಇವ್ರ.
ಅವ್ರ ಕಡೆ ಹಿಡಿದ್ರಲ್ಲ ನೀ, ಅವ್ರ ಕಡೆ ಹಿಡಿದ್ರ ನೋಡಕ್ಕೆ DC ಅದಾರ ತೋರಿಸ್ದಿ.
ಅದಕ್ಕೆ
ಹೌದಾ?
ಇರ್ಲಿ ಇರ್ಲಿ.
ಹೌದ್.
ಅದಕ್ಕಾಗಿ ಏನಾಗ್ತದಪ್ಪ ಅಂತಂದ್ರೆ ಎಷ್ಟೋ ಜನ ಅಂತಾರ,
ಏನಪ್ಪಾ? ಏನತ್ತ?
ಏನ್ ನೌಕರಿ ಐತಿ,
ಕಂಡಪಟ್ಟಿ ಬರ್ತತಿ ಮಿಟ್ರ,
ತಿಂಗಳಾಗು ಗುಡದ ಪಗಾರ ಜಮಾ ಆಗ್ತತಿ.
ಹೌದ್.
ಅದಕ್ಕಾಗಿ ಯಾಕೆ ಸುಮ್ನ ಬೆಳತನಕ ನಿದ್ದಿ ಕಾಯ್ತೀರಿ?
ಹಾ ಹಾ
ನಮ್ಮ ಪುರಾಣದೊಳಗ ನೋಡ್ತೇವ್, ದೈವಣ್ಣ ಗೌಡನ ಕತಿ ಏನಾಯ್ತು?
ಹಾ ಹಾ ಏನಾಯ್ತಪ್ಪ?
ಹೌದಾ?
ಸಿರ್ತಾನ ಬಂದಾಗ.
ಸಿರಿತನ ಬಂದಾಗ ಆತ ಏನಾಗ್ತದಪ್ಪ ಅಂತಂದ್ರ ಆ ಸಿರಿವಂತಿಕೆಯ ಅಮಲಿನೊಳಗ
ಹೌದ್. ಹಾ ಹಾ
ದೇವರಿಗೆ ಬೇಡ್ಕೊಂಡಿರ್ತಕ್ಕಂತ ಹಬ್ಬ ಹಾಕುವುದನ್ನ ಮರೆತು ಬಿಟ್ಟಿದ್ದ.
ಏನ್ರಿ ಶ್ರೀಮಂತ್ರಿ, ಅಂತ ಶ್ರೀಮಂತ ಬಂದಿತ್ತು,
ಹೊಳ್ಳಿ ಸಿರಿತನವನ್ನ ದೇವರು ಏನ್ ಮಾಡ್ಕೊಂಡ?
ಕಸ್ಕೊಂಡ್ ಬಿಟ್ಟ.
ಕಸಗೊಂಡು ಬಿಟ್ಟ. ಆ ರೀತಿಯಾಗಿರ್ತಕ್ಕಂತ ಪರಿಸ್ಥಿತಿ ಉದ್ಭವ ಆಗ್ತದ.
ಹೌದ್ ಹೌದ್
ಅದಕ್ಕಾಗಿ ಹಿಂದಿನ ಉದಾಹರಣೆಗಳದಾವ.
ಹೌದ್.
ನಾವು ಮುಂದೆ ಹೋಗುವಂತ ಸಂದರ್ಭದೊಳಗ ಹಿಂದೊಂದು ಹೆಜ್ಜೆ ಇಟ್ಟು ನೋಡಿ ಮುಂದೆ ಹೋಗ್ಬೇಕಾಗ್ತದ.
ಹೌದ್.
ಅದಕ್ಕಾಗಿ ಇರ್ಲಿ, ಬಹಳ ಮಾತಾಡಿ ದೈವಕ್ಕ ಬೇಸರ ಆಗೋದು ಬೇಡ.
ಬಾಳ್ ಮಾತಾಡ್ಬೇಡ್ರಿ, ಹೋಗ್ತಾ ತಕ ಮಾತಾಡ್ಬೇಡ್ರಿ ಸಾಕ್ರಿ.
ಸಮಯ 5 ಗಂಟೆ ಆಯ್ತು.
ಹೌದ್.
ಈಗೊಂದು ಕ್ಯಾಲಿಯನ್ನ ಹಾಡಿ
ಕ್ಯಾಲಿ ಹಾಡಿ ಅಡ್ಡ ಪಳೆ ಅವ್ರ ಕೈ ಕೊಟ್ಟು ನಾವೊಂದಿಟ್ಟು ಹೊಳ್ಳಕ್ ಬರ್ತೈತಿ.
ಅವ್ರಿಗೆ ಪಾಳೆ ಕೊಡೋನು. ಸರ್ ಯಾವ ರೀತಿಯಾಗಿ ನಮಗೆ ಮಾರ್ಗದರ್ಶನವನ್ನ ಮಾಡ್ತಾರ ನೋಡಿ, ಮುಂದೆ ಮಂಗಳಾರತಿಯನ್ನ ಮಾಡ್ತಕ್ಕಂಥದ್ದು.
ಹೌದ್ ಹೌದ್ ಹೌದು.
ಅದಕ್ಕೆ
ಈಗ ಚಾಲ ಪ್ರಾರಂಭ ಮಾಡಿ.
ಬಹು.